ಶೇಕಡಾ ಪ್ರತಿಷ್ಠಿತ ಅರವತ್ತು ಜನ ವಾಸವಾಗಿದ್ದರೆ ಮಾತ್ರ ಅಲ್ಲಿ ಬಳಕೆ ಮಾಡ್ಕೋಬೇಕ್ರಿ ಆ್ಯಸ್ ಎ ಕಾನ್ಸ್ಟಿಟ್ಯೂಷನ್ ಪ್ರಕಾರ. ಈಗ ನಮ್ಮ ಹದಿನೈದು ಹದಿನಾರನೇ ವಾರ್ಡಿನ ಮೆಂಬರ್ ಅದಾರಲ್ರಿ ತೇಜಸ್ವಿನಿ ರಜಪೂತ್ ಅವ್ರ ಅಕ್ಕಾರ. ಈಗ ಅಣ್ಣ ಹೇಳ್ದಲ್ರಿ ಇವೇ ಬಲ್ಬ್ಗಳು ರೀ ಹಂಡ್ರೆಡ್ ವ್ಯಾಟಿನು, ಅವರಿಗೆ ಅರವತ್ತ ನಾಲ್ಕು ಸಾವಿರ ದುಡ್ಡು ಇಟ್ಟಾರೆ ಇಲ್ಲಿ. ನಾನು ಅದೇ ಕ್ವಶನ್ ಮಾಡಿದ್ದೀನಿ ರೀ, ಅವ್ರ ಅಧ್ಯಕ್ಷರ ಮುಂದೆ ಮಾಡೇವ್ರಿ ನಾವು ಎಲ್ಲರೂ ಕೂಡಿ. ಆ ದುಡ್ಡು ಮೂವತ್ತಾರು ಸಾವಿರ ರೂಪಾಯಿ ಜನರಲ್ ಫಂಡ್ದಾಗ ಹಾಕಿ ಕೊಡ್ತೀವಿ, ಫಿಫ್ಟೀನ್ ಫೈನಾನ್ಸ್ದಾಗ ಹಾಕಿ ಕೊಡ್ತೀವಿ, ಜನರಲ್ ಫಂಡ್ ಹಾಕಿ ಕೊಡ್ತೀವಿ ಅಂತಾರೆ ರೀ. ಬಟ್ ಇದು ಎಸ್ ಸಿ ದುಡ್ಡು, ಇದು ನಮಗೆ ಹೈಯೆಸ್ಟ್ ಮನಗೂಳಿ ಒಳಗೆ ರೀ ಎಸ್ ಸಿ ಜನ ಹೈಯೆಸ್ಟ್ ವಾಸವಾಗಿರ್ತಾರೆ ಜ ವಾರ್ಡ್ ಇದ್ರೆ ಫಸ್ಟ್ ನಂದು ರೀ, ಎರಡನೇದು ಅವ್ರದ್ದು ರೀ ಹದಿನಾರನೇ ವಾರ್ಡ್ ಪ್ಯೂವರ್ ರೀ, ಪ್ಯೂವರ್ ಎಸ್ ಸಿ ಇರೋಂಥದ್ದು.
ಮೂರು ಹದಿನಾರು
ಈ ಮಿಕ್ಸ್ ಆಗಿದ್ದ ಎಸ್ ಸಿ ಜನ ಅದಾರ ರೀ, ಕೆಲವೊಂದು ಏನೋ ವಾರ್ಡ್ ನಂಬರ್ ಹದಿಮೂರು ಅದಾರ ರೀ, ವಾರ್ಡ್ ನಂಬರು ಹದಿನಾಲ್ಕು ಅದಾರ ರೀ, ಹದಿನೈದು ಅದಾರ ರೀ.
ಹದಿನಾಲ್ಕು ಹದಿನಾಲ್ಕು ಹದಿನೈದು ಹ್ಞೂ.
ಇಲ್ಲಿ ಪ್ರತಿಷ್ಠಿತ ಮೂವತ್ತು ಪರ್ಸೆಂಟೇಜ್ಗಿಂತ ಹೆಚ್ಚು ಇಲ್ರಿ ಜನ ಎಸ್ ಸಿ ಅವರು. ಅಲ್ಲಿ ಒಂದೊಂದು ಲಕ್ಷ ಕೊಡ್ತಾರೆ ರೀ. ನಾವು ಇದು ಕ್ವಶನ್ ಮಾಡಿದಾಗಿಲ್ಲ, ಅದು ಕ್ವಶನ್ ಮಾಡಂತಾರೆ ಏನಂದ್ರೆ ಇವರೇ ಅಧ್ಯಕ್ಷರು, ಇಲ್ಲ ನಾವು fifteen fifteen finance general fund ಹಾಕಿ ಕೊಡ್ತಿರ್ತಾರೆ. ಮತ್ತು ಇದು ದುರ್ಬಳಕೆ ಅಲ್ರಿ ಅಣ್ಣ, ಎಸ್ ಸಿ ದುಡ್ಡು ಎಸ್ ಸಿ ದುಡ್ಡಿಗೆ ಹಾಕ್ಬೇಕಾಗಿತ್ತಲ್ರಿ ವಾಡಿಗೆ. ಪ್ರತಿಷ್ಠಿತ ನೂರಷ್ಟಿರೋಂಥ ಜನ ವಾಡಿಗೆ ದುಡ್ಡು ಹಾಕಲ್ರಿ ಅವ್ರು. ಅವ್ರು ನಾವು ಹೇಳಿರಲ್ಲ, ನಾವು ಸೆಕೆಂಡ್ ಚಾಪ್ಟರ್ ಕೊಡ್ತೇವೆ ಕೆಲವೊಂದು ಏನದ.